Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂಥ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಇವತ್ತು ಆಗಸ್ಟ್ 5ನೇ ತಾರೀಕು. ಆಗಸ್ಟ್ 5ನೇ ತಾರೀಕು ಪುತ್ರದ ಏಕಾದಶಿ ಬಂದಿರುವುದೇ, ಅದರಲ್ಲೂ ಮಂಗಳವಾರ ದಿನ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನಾವು ನೋಡಿ 1 ರೂಪಾಯಿ ಕಾಯಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ 1 ರೂಪಾಯಿ ಕಾಯಿನ ನಾವು ಬಳಸ್ಕೊಂಡು, ಅಂದರೆ 1 ರೂಪಾಯಿ ಕಾಯಿನ ನಮ್ಮ ಮನೆಯಲ್ಲಿ ಈ ಸ್ಥಳದಲ್ಲಿ ನಾವು ಬಚ್ಚಿಡೋದ್ರಿಂದ ನಮ್ಮ ಹೆಣ್ಮಕ್ಳು ಈ 1 ರೂಪಾಯಿ ಕಾಯಿನ ಬಳಸ್ಕೊಂಡು ಈ ಒಂದು ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು. ಸಾಕಷ್ಟು ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಕಷ್ಟಗಳನ್ನೆಲ್ಲವನ್ನು ಸಹ ದೂರ ಮಾಡ್ಕೋಬೋದು. ಹಾಗೆಯೇ ನಮ್ಮ ಜೀವನಕ್ಕೆ ಒಂದು ಹೊಸದಾದಂಥ ರೀತಿಯಲ್ಲಿ, ಅಂದರೆ ಹೊಸದಾಗಿ ಉತ್ಸಾಹ, ಚೈತನ್ಯ ಮತ್ತು ಆರ್ಥಿಕ ಸಮಸ್ಯೆಗಳನ್ನು ಸಹ ನಾವು ಸಂಪೂರ್ಣವಾಗಿ ದೂರ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಈ 1 ರೂಪಾಯಿ ಕಾಯಿನ್ ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರಾಗಿರುವಂತಹ ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂಥ ಈ ಒಂದು ರೆಮಿಡಿ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಏಕೆಂದರೆ ಈ 1 ರೂಪಾಯಿ ಕಾಯಿನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ನಾವು ಭಾವಿಸ್ತೀವಿ ಅಲ್ವಾ? ಮಾತೆ ಮಹಾಲಕ್ಷ್ಮಿಗೆ ನೋಟ್ಗಳಿಗಿಂತ ಅಂದರೆ ಲೋಟ್ಗಳಿಗಿಂತ ಕಾಯಿನ್ ಅಂದರೆ ಚೇಂಜ್ಗಳೇ ತುಂಬಾ ಪ್ರೀತಿ, ಚೇಂಜ್ಗಳಂದರೆ ತುಂಬಾ ಪ್ರೀತಿಕಾರಕ ಅಂತೆ. ಅದರಲ್ಲೂ ಕಾಯಿನ್ಗಳನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತ ಬಳಸ್ತೀವಿ ಅಲ್ವಾ? ಈ 1 ರೂಪಾಯಿ ಕಾಯಿನ ನಾವು ಕೇವಲವಾಗಿ ನೋಡೋಕೆ ಹೋಗ್ಬಾರ್ದು. 1 ರೂಪಾಯಿ ಸೇರಿದ್ರೇ ಅಲ್ವಾ ನಮಗೆ 50 ರೂಪಾಯಿ ಆಗಿರ್ಬೋದು, 1000 ರೂಪಾಯಿ ಆಗಿರ್ಬೋದು, 500 ರೂಪಾಯಿ ಆಗಿರ್ಬೋದು, ಇಲ್ಲ ಅಂದರೆ 1000 ರೂಪಾಯಿ, 2000 ರೂಪಾಯಿ ಆಗಿರ್ಬೋದು. ಒಂದೊಂದು ರೂಪಾಯಿನ ಸೇರಿದ್ರೇ ನಮಗೆ ಒಂದು ದೊಡ್ಡ ಅಮೌಂಟ್ನ ನೋಡೋಕ್ಕಾಗೋದು ಅಂತ ಸಹ ನಾವು ಹೇಳ್ಬೋದು. ಹಾಗಾಗಿ ಇವತ್ತೊಂದು ದಿನ ನಾವು ಈ ಒಂದು ಚಿಕ್ಕದಾದಂತಹ ಒಂದು ರೆಮಿಡಿನ ನಾವು ಈ ಒಂದು ಕಾಯಿನ್ನ ಬಳಸ್ಕೊಂಡು ನಾವು ಮಾಡಿಕೊಂಡು ಯಾವ ರೀತಿ ನಾವು ನಮ್ಮ ಸಕಲ ಸಂಕಷ್ಟಗಳನ್ನ ನಾವು ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ಒಂದು ಚಿಕ್ಕದಾದಂತಹ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಸಾಮಾನ್ಯವಾಗಿ ನಾವು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಅಂದರೆ ಕೆಲವೊಂದು ವಿಷಯಗಳನ್ನ ನಾವು ಕೇಳ್ತಾನೆ ಇರ್ತೀವಿ. ಅಂದರೆ ನಮಗೆ ಏನಕ್ಕೆ ಸಮಸ್ಯೆಗಳು ಬರುತ್ತೆ ಯಾರಾದರೂ ಯೋಚನೆ ಮಾಡಿದ್ದೀರಾ? ಖಂಡಿತ ಯೋಚನೆ ಮಾಡುವಂಥ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ್. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಕಾಡ್ತಾನೆ ಇರುತ್ತೆ. ಅದರಲ್ಲಿ ಮೇನಾಗಿ ಕಾಡುವಂಥದ್ದು ಹಣಕಾಸಿನ ಸಮಸ್ಯೆ ಅಂತಲೇ ಹೇಳ್ಬೋದು. ಈ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಇಲ್ಲ ಇನ್ನೂ ಹಲವಾರು ಸಮಸ್ಯೆಗಳು ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ. ಈ ಸಮಸ್ಯೆಗಳು ಏನಕ್ಕೆ ಬರುತ್ತೆ ಅಂತ ನಾವು ತುಂಬಾ ತಲೆ ಕೆಡಿಸ್ಕೊಂಡಿರ್ತೀವಿ. ಆದರೆ ಈ ಸಮಸ್ಯೆಗಳು ಏನಕ್ಕೆ ಬರುತ್ತೆ ಅಂತ ನೀವು ನನ್ನನ್ನು ಏನಕ್ಕೆ ಕೇಳೋದಾದರೆ, ಕೆಲವೊಂದು ಜಾತಕ ದೋಷಗಳಿಂದಾಗಿರ್ಬೋದು, ಗ್ರಹ ದೋಷದಿಂದಾಗಿರ್ಬೋದು, ಇಲ್ಲ ಶನಿ ದೋಷದಿಂದಾಗಿರ್ಬೋದು, ಇಲ್ಲ ಪಿತೃಗಳ ದೋಷದಿಂದನೂ ಸಹ ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾನೆ ಇರ್ತೀವಿ. ಆದರೆ ಇದು ಏನಕ್ಕೆ ಈ ಕಷ್ಟಗಳು, ಯಾವ ದೋಷದಿಂದ ನಮ್ಗೆ ಈ ಕಷ್ಟಗಳು ಬಂದಿದೆ ಅಂತ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಆದರೆ ನಾವು ಜಾತಕನ ತಗೊಂಡೋಗಿ ನಾವು ಜ್ಯೋತಿಷ್ಯರ ಹತ್ರ ಕೇಳೋದಾಗಿರ್ಬೋದು, ಇಲ್ಲ ಎಲ್ಲಾರು ಶಾಸ್ತ್ರ ಸಂಪ್ರದಾಯ ಅಂದರೆ ಶಾಸ್ತ್ರಗಳನ್ನ ನಾವು ಕೇಳೋದಾರಾಗಿರ್ಬೋದು. ಈ ರೀತಿ ಕೇಳಿ ನಮಗೆ ನಾವು ಏನಕ್ಕೆ ನಮ್ಗೆ ಇಷ್ಟು ಸಮಸ್ಯೆ ಇದೆ ಅಂತ ಕೇಳಿ ನಾವು ತಿಳ್ಕೊತೀವಿ ಅಲ್ವಾ. ಆಗ ನಿಮ್ಗೇನಾದರೂ ಪಿತೃದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಇಲ್ಲ ಶನಿ ದೋಷ ಆಗಿರ್ಬೋದು, ಈ ರೀತಿ ದೋಷ ಇದೆ ನಿಮಗೆ, ಹಾಗಾಗಿ ಇಲ್ಲ ಸರ್ಪದೋಷಗಳಿದ್ರೂ ಸಹ ಈ ರೀತಿ ನಿಮಗೆ ಸಿಂಪ್ಟಮ್ಸ್ಗಳು ನಿಮಗೆ ಕಾಣಿಸುತ್ತೆ ಅಂತ ಹೇಳಿ ಜ್ಯೋತಿಷ್ಯಗಳಲ್ಲಿ ನಮಗೆ ಅವರು ತಿಳಿಸ್ತಾರೆ ಅಲ್ವಾ. ಆಗ ನಾವೇನು ಮಾಡ್ತೀವಿ ಹೇಳಿ, ಈ ದೋಷಗಳನ್ನ ಬಗೆಹರಿಸ್ಕೋಬೇಕು ಅಂತ ಹೇಳಿ ನಾವು ಎಷ್ಟೋ ಪ್ರಯತ್ನಗಳ ಪಡ್ತೀವಿ ಅಲ್ವಾ. ನಮಗೆ ಗೊತ್ತಿಲ್ಲದೆ ಹೋದರೂ ಸಹ ನಾವು ಆ ಜ್ಯೋತಿಷ್ಯವ್ರ ಹತ್ರನೇ ತಿಳ್ಕೊತೀವಿ, ಇದಕ್ಕೆ ಪರಿಹಾರ ಏನು, ಇದಕ್ಕೆ ಪರಿಹಾರ ಏನು ಮಾಡಿದ್ರೆ ನಮ್ಮ ಕಷ್ಟಗಳು ಬಗೆಹರಿಯುತ್ತೆ, ಇನ್ಯಾವ ಒಂದು ಸಮಸ್ಯೆಗಳನ್ನ ಇದರಿಂದ ನಾವು ಓಡಿಸ್ಬೋದು, ಅಂದರೆ ಹೊರಗಡೆ ಹಾಕ್ಬೋದು ಅಂತ ನಾವು ಕಷ್ಟಗಳನ್ನ ಬಗೆಹರಿಸ್ಕೋಬೋದು ಅಂತ ನಾವು ಅವ್ರನ್ನ ಕೇಳ್ಕೊತೀವಿ. ಆಗ ಅವರು ಕೆಲವೊಂದು ಸಲಹೆಗಳನ್ನ ನಮಗೆ ನೀಡ್ತಾರೆ ಅಲ್ವಾ. ಆದರೆ ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಸಂತಾನ ಪ್ರಾಪ್ತಿ ವಿಳಂಬವಾಗ್ತಾ ಇರೋದಾಗಿರ್ಬೋದು, ಇಲ್ಲ ಮಗಳ ಮದುವೆ ಫಿಕ್ಸ್ ಆಗದೇ ಮುಂದಕ್ಕೆ ದೂಡುವಂಥದ್ದಾಗಿರ್ಬೋದು, ಇಲ್ಲ ಕೋರ್ಟ್ ಕೇಸ್ಗಳಲ್ಲಿ ನಾವು ಅಂದರೆ ಕೋರ್ಟ್ ಕೇಸ್ಗಳಲ್ಲಿ ನಮಗೆ ಇವತ್ತು ಕೋರ್ಟ್ ಇದೆ ಅಂತ ಹೇಳಿ ನಾವು ಹೋಗ್ತೀವಿ ಅಲ್ವಾ. ಸಾಮಾನ್ಯವಾಗಿ ನೀವು ಹೋಗೇ ಹೋಗ್ತೀರಾ, ಅಂದರೆ ಎಲ್ಲ ಅಂತ ಹೇಳ್ತಾ ಇಲ್ಲ, ಕೆಲವೊಬ್ಬರು ಕೋರ್ಟ್ ಕೇಸ್ ಇದೆ ಅಂತ ಹೋಗ್ತೀರಾ, ಅದು ಕೇಸ್ ನಮ್ಮ ಕಡೆನೇ ಆಗುತ್ತೆ ಅಂತ ಹೇಳಿ ನೀವು ತುಂಬ ನಂಬಿಕೆ ಇಟ್ಕೊಂಡು ಹೋಗಿರ್ತೀರ. ಆದರೆ ಕೆಲವು ಅದರಲ್ಲಿ ಅಡೆತಡೆಗಳಾಗಿರುವಂಥದ್ದಾಗಿರ್ಬೋದು, ಇಲ್ಲ ಇವತ್ತು ಮುಗ್ದೋಗ್ಬಿಡುತ್ತೆ ಕೇಸು, ನಮ್ಮ ಪರನೇ ಆಗ್ಬಿಡುತ್ತೆ ಅಂತ ಅನ್ಕೋತೀವಿ. ಆದರೆ ಅದು ಮುಂದಕ್ಕೆ ಹೋಗುವಂಥದ್ದಾಗಿರ್ಬೋದು, ಇಲ್ಲ ಬೇರೆಯವ್ರ ಪರ ಆಗುವಂಥದ್ದಾಗಿರ್ಬೋದು, ಇಲ್ಲ ನಾವು ಏನೇ ಕೆಲಸ ಮಾಡೋಕ್ಕೋದ್ರೂ ಸಹ ನಮಗೆ ಇನ್ನೇನು ಆ ಕೆಲಸ ಆಗೋಗ್ತಾ ಇದೆ, ನಮ್ಮ ಕೈಗೆ ಹಣ ಬಂದ್ಬಿಡ್ತಾ ಇದೆ, ಆ ಕೆಲಸ ಆಗಿದೆ ಆಗ್ತಾ ಇದೆ ಅನ್ನೋ ಅಷ್ಟರಲ್ಲಿ ವಿಳಂಬ ಅಂದರೆ ಅಡೆತಡೆಗಳಾಗ್ತಾ ಇರುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು, ಆಮೇಲೆ ಸಾಲದ ಮೇಲೆ ಸಾಲ ಅತಿ ಹೆಚ್ಚಾಗಿ ಆಗ್ತಾ ಇರುವಂಥದ್ದಾಗಿರ್ಬೋದು. ಈ ರೀತಿ ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾನೆ ಇರ್ತೀವಿ ಅಲ್ವಾ. ಇಂಥ ಸಮಸ್ಯೆಗಳೆಲ್ಲವನ್ನು ಸಹ ನಾವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ, ಅದರಲ್ಲೂ ಫ್ರೆಂಡ್ಸ್ ಈ ಸಮಸ್ಯೆಗಳೆಲ್ಲ ಏನಕ್ಕೆ ಬರುತ್ತೆ ಅಂತಂದರೆ, ಸಾಮಾನ್ಯವಾಗಿ ಪಿತೃದೋಷ ಏನಾದ್ರು ಇದ್ದರೆ ಮಾತ್ರ ಇಂಥ ಸಮಸ್ಯೆಗಳು ನಿಮ್ಮನ್ನ ಕಾಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ವರ್ಷಕ್ಕೊಂದ್ಸಲ ನಾವು ಪಿತೃಗಳಿಗೆ ನಾವು ಅವ್ರಿಗೆ ನಾವು ಆಲ್ರೆಡಿ ನಿಮಗೆ ನಿಮ್ಮ ಪ್ರತಿಯೊಬ್ಬರು ಮನೇಲಿ ಇದನ್ನ ಮಾಡೇ ಮಾಡ್ತಾರೆ ಅಲ್ವಾ. ಪಿತೃಗಳಿಗೆ ನಾವು ವರ್ಷಕ್ಕೊಂದ್ಸಲ ನಾವು ಅವ್ರಿಗೆ ಎಡೆ ಇಕ್ಕಿ ಪೂಜೆ ಪುರಸ್ಕಾರಗಳ ಮಾಡ್ತೀವಿ. ಆದರೆ ಅವರು ಏನೇ ಕೋಪ ಅವರು ಅಂದರೆ ಅವ್ರು ಪ್ರತಿಯೊಂದು ಪೂಜೆ ಪುರಸ್ಕಾರಗಳನ್ನ ಸಹ ನಾವು ಅವರು ಸ್ವೀಕರಿಸ್ತಾರೆ. ಸ್ವೀಕರಿಸಿ ಅವ್ರಿಗೆ ಈಗ ನಮಗೆ ಗೊತ್ತಿದ್ದು ಗೊತ್ತಿಲ್ಲದೇ ಕೆಲವೊಂದು ತಪ್ಪುಗಳನ್ನು ಸಹ ನಾವು ಮಾಡಿರ್ತೀವಿ ಅವ್ರಿಗೆ ಅಲ್ವಾ. ಆದರೆ ಅವರು ಅದನ್ನೇ ಮನಸ್ಸಲ್ಲಿ ಇಟ್ಕೊಳ್ಬಿಟ್ಟು ನಮಗೆ ಶಾಪ ಕೊಡೋದಾಗಿರ್ಬೋದು, ಇಲ್ಲ ದೋಷ ಹಾಕೋದಾಗಿರ್ಬೋದು, ಅವರೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಇಂತಹ ಅಂದರೆ ಪಿತೃದೋಷಗಳು, ಇಂಥ ದೋಷಗಳನ್ನೆಲ್ಲ ಸಹ ನಾವು ನಾನು ಇವತ್ತು ಹೇಳ್ಕೊಡ್ತಾ ಇರುವಂಥ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ಇದನ್ನ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಅಂದರೆ ಈ 1 ರೂಪಾಯಿ ಕಾಯಿನ ನೀವು ಇವತ್ತೊಂದು ದಿನ ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದಾದಂಥ ಕಾಯಿನಿಂದ ನೀವೊಂದು ರೆಮಿಡಿನ ನೀವು ಮಾಡಿ ನೋಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. 100ಗೆ 105% ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತವಾದಂತಹ ರೆಮಿಡಿ ಅಂತಲೇ ಹೇಳ್ಬೋದು. ಅಂದರೆ ಈ 1 ರೂಪಾಯಿ ಕಾಯಿನ ನಾವು ಬಳಸ್ಕೊಂಡು ಇವತ್ತೊಂದು ದಿನ ನಾವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಒಂದು ಕಾಯಿನ್ನ ನೀವು ನಿಮ್ಮ ಮನೆಯಲ್ಲಿ ಈ ಸ್ಥಳದಲ್ಲಿ ನೀವು ಬಚ್ಚಿಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ಮಾಡ್ಬೋದು. ಈ ಒಂದು ಸಮಸ್ಯೆಗಳೆಲ್ಲವನ್ನು ಸಹ ಒಡೆದೋಡಿಸ್ಕೊಳ್ಳೋಕ್ಕೆ, ನಿಮ್ಮ ಜೀವನದಲ್ಲಿ ಗೆಲುವನ್ನು ತಂದ್ಕೊಳ್ಳೋಕ್ಕೋಸ್ಕರ ಅಂತಲೇ ಈ ಒಂದು ರೆಮಿಡಿ ಇರೋದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ 1 ರೂಪಾಯಿ ಕಾಯಿನ ಬಳಸ್ಕೊಂಡು ಯಾವ ರೀತಿ ಈ ದೋಷಗಳನ್ನ ನಾವು ಬಗೆಹರಿಸ್ಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಹೋಗಲಾಡಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ಈಗ ನಾನು ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಈ ರೆಮಿಡಿನ ನೀವು ಯಾವತ್ತು ದಿನ ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ಇವತ್ತು ಸಹ ಮಾಡ್ಕೋಬೋದು, ನಾಳೆನೂ ಮಾಡ್ಕೋಬೋದು, ನಾಳಿದ್ದು ಮಾಡ್ಕೋಬೋದು. ಇದಕ್ಕೆ ಯಾವುದೇ ಒಂದು ದಿನ ಅಂತ ಏನಿಲ್ಲ ಫ್ರೆಂಡ್ಸ್. ಈ ಒಂದು ರೆಮಿಡಿನ ನೀವು ಯಾವತ್ತು ಬೇಕಾದ್ರೂ ಸಹ ನೀವು ಮಾಡ್ಕೋಬೋದು. ಆದಷ್ಟು ನೀವು ಇಲ್ಲ ಬೆಳಿಗ್ಗೆ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಗೋಧೂಳಿಯ ಸಮಯದಲ್ಲಿ ಸಾಯಂಕಾಲ ಟೈಮ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇರುವಂಥ ಒಂದು ಗಾಜಿನ ಬಾಟಲ್ನೇ ತೆಗೆದುಕೊಳ್ಳಿ. ಅಂದರೆ ನಿಮಗೆ ಈ ಒಂದು ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಗಾಜಿನ ಬಾಟಲೇ ಬೇಕು. ಬೇರೆ ಪ್ಲಾಸ್ಟಿಕ್ ಆಗಿರ್ಬೋದು, ಸ್ಟೀಲ್ದಾಗಿರ್ಬೋದು, ಇಲ್ಲ ಹಿತ್ತಾಳೆದಾಗಿರ್ಬೋದು, ಯಾವುದು ಸಹ ಆಗಲ್ಲ. ಗಾಜಿನ ಒಂದು ಬಾಟಲ್ಲೇ ಬೇಕಾಗುತ್ತೆ ಇದಕ್ಕೆ. ಮತ್ತು ಈ ರೀತಿ ಕ್ಯಾಪ್ ಇರುವಂಥ ಒಂದು ಗಾಜಿನ ಬಾಟಲೇ ಬೇಕಾಗುತ್ತೆ. ಯಾವ ಒಂದು ನೀವು ಬಾಟಲ್ ತೊಗೊಬಂದ್ರೂ ಅದು ಆಗಲ್ಲ. ನೋಡಿ, ಈ ರೀತಿ ಇರುವಂಥ ಒಂದು ಗಾಜಿನ ಬಾಟಲ್ನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಈ ಒಂದು ರೆಮಿಡಿನ ನೀವು ಯಾವತ್ತು ಮಾಡ್ತೀರೋ ಆವತ್ತೊಂದು ದಿನ ನೀವು ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ನೆನೆದು ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ಕೊಂಡಿರ್ಬೇಕಾಗುತ್ತೆ. ಮಾಡಿಕೊಂಡು ನಂತರ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ನೀವು ನಿಮ್ಮ ಮನೆಯ ದೇವರು ಮನೆ ಹತ್ರ ನಿಂತ್ಕೊಳ್ಳಿ. ನಿಂತ್ಕೊಂಡು ಅಂದರೆ ನಿಂತ್ಕೊಳ್ಳಬೋದು, ಕೂತ್ಕೊಳ್ಳಬೋದು. ನೀವು ಕೂತ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ನೀವು ನೆನ್ಕೊಂಡು ನಿಮ್ಮ ಪಿತೃಗಳನ್ನ ನೆನೆಸ್ಕೋಬೇಕಾಗುತ್ತೆ. ನೆನೆಸ್ಕೊಂಡು ನೀವು ಅವ್ರಿಗೆ ನೀವು ಒಂದು ಅಂದರೆ ನೀವು ನಮಸ್ಕಾರ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ನೋಡಿ ಈ ರೀತಿ ಅಂತ ಒಂದು ಬಾಟಲ್ ತಗೊಳ್ಳಿ. ನೆಕ್ಸ್ಟ್ ಈ ರೀತಿ ಇರುವಂಥ 1 ರೂಪಾಯಿ ಕಾಯಿನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಪ್ರತಿನಿತ್ಯ ಈ ಒಂದು ಕಾಯಿನ ನೀವು ಹಾಕಬೇಕಾಗುತ್ತೆ. ಅಂದರೆ ಇವತ್ತು ಮೊದಲನೇ ದಿನ ಈ ಒಂದು ರೆಮಿಡಿನ ನೀವು ಮಾಡ್ಕೋತಾ ಇದ್ದೀವಿ ಅಂತ ಏನು ಅನ್ನೋದಾದರೆ, ಇವತ್ತು ಯಾವ ತೊಗೊಂಡಿದ್ರಿ? 1 ರೂಪಾಯಿ ಕಾಯಿನ್ ತೊಗೊಂಡಿದ್ರಿ. ನಾಳೆನೂ ಸಹ ಅದೇ ರೀತಿ 1 ರೂಪಾಯಿ ಕಾಯಿನೇ ತಗೋಬೇಕಾಗುತ್ತೆ. ನಾಳಿದ್ದು ಸಹ ನೀವು ಅದೇ ರೀತಿ 1 ರೂಪಾಯಿ ಕಾಯಿನೇ ತಗೋಬೇಕಾಗುತ್ತೆ. ಅಂದರೆ ಇವತ್ತೇನಾದ್ರು ನೀವು 5 ರೂಪಾಯಿ ತೊಗೊಂಡಿದ್ರೆ ನೀವು ಒಟ್ಟು 43 ದಿನ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಪ್ರತಿನಿತ್ಯ 43 ದಿನ ನೀವು ಈ ಒಂದು ರೆಮಿಡಿನ ಮಾಡಬೇಕಾಗುತ್ತೆ. ಅಂದರೆ 43 ದಿನಕ್ಕೆ 43 ರೂಪಾಯಿ, ಅಂದರೆ 43 ಕಾಯಿನ್ಗಳು ಬರಬೇಕು. ಅಂದರೆ ಇವತ್ತು 1 ರೂಪಾಯಿ ತೊಗೊಂಡಿದ್ರೆ ನಾಳೆನೂ 1 ರೂಪಾಯಿ, 43 ದಿನ ತನಕ ನೀವು 1 ರೂಪಾಯಿನೇ ತೊಗೋಬೇಕು. ಇಲ್ಲ ಇವತ್ತು 5 ರೂಪಾಯಿ ತೊಗೊಂಡಿದ್ದೀನಿ ಅಂತಂದರೆ ನೀವು 43 ದಿನ ತನಕ 5 ರೂಪಾಯಿನೇ ತೊಗೋಬೇಕು. ಇಲ್ಲ 10 ರೂಪಾಯಿ ಕಾಯಿನ್ ತೊಗೊಂಡಿದ್ದೀನಿ ಅಂತಂದರೆ 10 ರೂಪಾಯಿ ಕಾಯಿನೇ ನೀವು ತೊಗೊಳ್ಬೇಕಾಗುತ್ತೆ.
ಆದಷ್ಟು ನೀವು 1 ರೂಪಾಯಿ ಕಾಯಿನ್ ತಗೊಳ್ಳಿ, ನಿಮಗೆ ತುಂಬ ಸುಲಭವಾಗುತ್ತೆ. ಮತ್ತು ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡಬೇಕಾದ್ರೆ ಮಧ್ಯದಲ್ಲಿ ಸ್ಕಿಪ್ ಮಾಡಬಾರ್ದು. ಯಾವುದೇ ಕಾರಣಕ್ಕೂ ಸಹ ನೀವು ಸ್ಕಿಪ್ ಮಾಡೋಕ್ಕೆ ಹೋಗಬಾರ್ದು. ಅಕಸ್ಮಾತ್ ನೀವು ಅರ್ಧ ಮಾಡಿರ್ತೀರಾ, ಇನ್ನೂ ಅರ್ಧ ಮಾಡಬೇಕಾಗುತ್ತೆ. ಆಗ ನಿಮಗೆ ಯಾವುದೋ ಒಂದು ಸಮಯ ಸಂದರ್ಭದಲ್ಲಿ ನೀವು ಊರಿಗೆ ಹೋಗುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಆಗ ನೀವು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಬೇರೆ ಯಾರಾದರೂ ಸದಸ್ಯರು ಇರ್ತಾರಲ್ವ, ಅವ್ರಿಗೆ ಹೇಳಿ ನೀವು ಈ ರೀತಿ ನಾನು ಮಾಡ್ತಾಯಿದ್ದೀನಿ, ಅದನ್ನು ನೀವು ಮುಂದುವರಿಸಿ ಅಂತ ಹೇಳಿ ನೀವು ನಂತರ ನೀವು ಊರಿಗೋಗಿದ್ದು ಬರ್ಬೋದು. ಆದರೆ ಈ ಒಂದು ರೆಮಿಡಿನ ಮಾಡಬೇಕಾದ್ರೆ ನೀವು ಯಾರಿಗೂ ಸಹ ಈ ಒಂದು ರೆಮಿಡಿನ ಹೇಳಬಾರ್ದು. ಅಕ್ಕಪಕ್ಕದವರಾಗಿರ್ಬೋದು, ನೆಂಟರುಗಳಿಗಾಗಿರ್ಬೋದು, ಇಲ್ಲ ಮನೆಯವ್ರಿಗೂ ಸಹ ನೀವು ಹೇಳಕ್ಕೆ ಹೋಗ್ಬಾರ್ದು. ಅಕಸ್ಮಾತ್ ಏನಾದರೂ ನೀವು ಊರಿಗೆ ಹೋಗುವಂತಹ ಸನ್ನಿವೇಶ ಸಂದರ್ಭ ಬಂದಾಗ ಮಾತ್ರ ನೀವು ಈ ರೆಮಿಡಿನ ಮುಂದುವರ್ಸೋಕ್ಕೋಸ್ಕರ ಅಂತಲೇ ನೀವು ಯಾರಿಗಾದ್ರೂ ಹೇಳ್ಬೋದು ಅಷ್ಟೇ. ಈಗ 1 ರೂಪಾಯಿ ಕಾಯಿನ ನೀವು ತೆಗೆದುಕೊಂಡು ನೀವು ಈ 1 ರೂಪಾಯಿ ಕಾಯಿನ ನೀವು ಇಟ್ಕೊಂಡು, ಅಂದರೆ ಕೈಯಲ್ಲಿ ಈ ರೀತಿ ಇಟ್ಕೊಂಡು, ಬಾಟಲ್ನು ಸಹ ಈ ರೀತಿ ಇಟ್ಕೊಂಡು, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಫೋಟೋದ ಮುಂದೆ ನೀವು ಕೂತ್ಕೊಂಡು ನಿಮ್ಮ ಪಿತೃಗಳನ್ನ ನೆನೆಸ್ಕೊಂಡು, ನಮಗೆ ಸಾಲದ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ನಮಗೆ ಕೈ ಹಾಕಿದಂಥ ಕೆಲಸ ಕಾರ್ಯಗಳಲ್ಲಿ ನಮಗೆ ವಿಳಂಬ ಆಗ್ತಾ ಇದೆ, ಕೋರ್ಟು ಕೇಸುಗಳಲ್ಲಿ ವಿಳಂಬ ಆಗ್ತಾ ಇದೆ, ನಾವು ದುಡ್ದಂಥ ದುಡ್ಡು ನಮಗೆ ಬರ್ತಾ ಇಲ್ಲ, ಮತ್ತು ಸಂತಾನ ಪ್ರಾಪ್ತಿದು ವಿಳಂಬ ಆಗ್ತಾ ಇದೆ, ಮತ್ತು ನಾವು ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ ಅಂತ ನಿಮ್ಮ ಮನೆಯಲ್ಲಿರುವಂಥ ನಿಮ್ಮ ಸಂಕಷ್ಟಗಳು ಕಷ್ಟಗಳು ಏನಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತಲ್ವ, ಅದನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡು ಇಂಥ ಸಮಸ್ಯೆಗಳೆಲ್ಲವೂ ಸಹ ನಾನು ಈ ಒಂದು ಬಾಟಲ್ಗೆ 43 ದಿನ ಈ 1 ರೂಪಾಯಿ ಕಾಯಿನ ನಾನು ಹಾಕ್ತಾಯಿದ್ದೀನಿ, ಈ ಒಂದು ರೆಮಿಡಿನ ನಾನು ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ನಮ್ಮ ಸಮಸ್ಯೆನ ಈ ರೀತಿ ನೀವು ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ ಅಂತ ಹೇಳಿ ನೀವು ನಿಮ್ಮ ಪಿತೃಗಳನ್ನ ಕೇಳಿಕೊಂಡು ನೀವು ನಿಮ್ಮ ಪಿತೃಗಳ ನಮಸ್ಕಾರ ಮಾಡಿಕೊಂಡು ಈ 1 ರೂಪಾಯಿ ಕಾಯಿನ ನೀವು ಈ ಬಾಟಲ್ ಒಳಗೆ ನೀವು ಈ ರೀತಿ ಹಾಕಬೇಕಾಗುತ್ತೆ. ಪ್ರತಿನಿತ್ಯ ಹಾಕಬೇಕಾಗುತ್ತೆ. ಪ್ರತಿನಿತ್ಯ ಒಂದೊಂದು ರೂಪಾಯಿ ಕಾಯಿನ ಹಾಕಿ ನೀವು ಈ ರೀತಿ ಮುಚ್ಚಬೇಕಾಗುತ್ತೆ. ಮುಚ್ಚಿ ಇದನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ದೇವ್ರ ಮನೇಲಿ ಯಾವುದೇ ಕಾರಣಕ್ಕೂ ಸಹ ಇಡೋಕೆ ಹೋಗ್ಬೇಡಿ. ದೇವ್ರ ಮನೆ ವಾಶ್ರೂಮ್ನ ಬಿಟ್ಟು ನೀವು ದೇವ್ರ ಮನೆ ವಾಶ್ರೂಮ್ ಅಡುಗೆ ಮನೆ ಬಿಟ್ಟು ನೀವು ಈ ಒಂದು ಬಾಟಲ್ನ ನೀವು ಯಾರೇ ಕಣ್ಣಿಗೂ ಕಾಣಿಸದೇ ಇರುವಂತಹ ರೀತಿಯಲ್ಲಿ ರೂಮಲ್ಲಾದರೂ ನೀವು ಬಚ್ಚಿಡಿ, ಇಲ್ಲ ಹಾಲಲ್ಲಾದ್ರೂ ಬಚ್ಚಿಡಿ. ಆದರೆ ನಿಮ್ಮ ಮನೆಗೆ ಬಂದಂತಹ ಯಾರಾದರೂ ಸದಸ್ಯರು ಯಾರೂ ಸಹ ಇದೇನಿದು ಈ ಥರ ಇಟ್ಟಿದ್ದೀರಲ್ಲ ಅಂತ ನೋಡಿ ಕೇಳಬಾರ್ದು. ಹಾಗಾಗಿ ಬೇಕಾದ್ರೆ ನೀವು ಇದನ್ನ ಹಾಲಲ್ಲೇ ಇಟ್ಕೋಬೋದು. ಅಂದರೆ ಹಾಲಲ್ಲೇ ಯಾರಿಗೂ ಕಾಣದೇ ಇರುವಂಥ ರೀತಿಯಲ್ಲಿ ನೀವು ಬಚ್ಚಿಡಬೇಕಾಗುತ್ತೆ. ಬಚ್ಚಿಟ್ಟು ನೀವು ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ಬಚ್ಚಿಟ್ಟು ನೋಡಿ, 43 ದಿನ ಕಳೆಯೋದ್ರ ಒಳಗಡೆನೆ ನಿಮಗೆ 43 ದಿನ ಆಗೋದಲ್ಲ, 43 ದಿನ ನಿಮ್ಗೆ ಇನ್ನೂ ಅಂದರೆ ನೀವು ಮಾಡ್ತಾ ಇರ್ತೀರಾ. ಈಗ ಒಂದು ಎಷ್ಟೋ ಒಂದು 5 ನಿಮಿಷ, ಸಾರಿ, ಒಂದು 3-4 ದಿನ ಮಾಡ್ತೀರಾ, ಮಾಡ್ತಾ ಮಾಡ್ತಾ ಮಾಡ್ತಾನೆ ಇನ್ನೂ 43 ದಿನಗಳೇ ಆಗಿರಲ್ಲ. ಆಗಲೇ ನಿಮ್ಮ ದೋಷಗಳು ಯಾವುದೇ ಇದ್ರೂ ಸಂಪೂರ್ಣವಾಗಿ ಈ ಒಂದು ರೆಮಿಡಿಯಿಂದ ಬಗೆಹರಿತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ 43 ದಿನ ಆದಮೇಲೆ ನೀವು 44ನೇ ದಿನಕ್ಕೆ ನೀವು ನೀವು ಈ ಕೆಲಸನ ಮಾಡಬೇಕಾಗುತ್ತೆ. ನೆಕ್ಸ್ಟು ಇದರಿಂದ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಅಂದರೆ 43 ದಿನ ಆದಮೇಲೆ 44ನೇ ದಿನಕ್ಕೆ ನೀವು ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮನೇಲಿ ಮಾಡಿಕೊಂಡು ನಿಮ್ಮ ಮನೆಯ ಹತ್ರ ಇರುವಂಥ ಯಾವ್ದಾದ್ರು ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದನೇ ಇದರಲ್ಲಿರುವಂತಹ ದುಡ್ಡೆಲ್ಲವನ್ನು ತೆಗೆದುಕೊಂಡು ನೀವು ಆ ದೇವಸ್ಥಾನದ ಉಂಡಿಗೆ ಹಾಕಬೇಕಾಗುತ್ತೆ. ಉಂಡಿಗೆ ಹಾಕಿ ನೀವು ಅಲ್ಲೂ ಸಹ ನೀವು ದೇವ್ರನ್ನ ಪೂಜೆ ಮಾಡಿದ್ರೆ ದೇವ್ರಿಗೆ ನೀವು ನಮಸ್ಕಾರ ಮಾಡಿಕೊಂಡು ನಿಮ್ಮ ಪಿತೃಗಳನ್ನ ನೆನೆಸ್ಕೊಂಡು ನೀವು ಇದರಿಂದ ನಮ್ಮ ದೋಷ ಕ್ಲಿಯರ್ ಆಗಿದೆ, ಇದರಿಂದ ನನ್ನ ಕಷ್ಟಗಳು ನಮ್ಮ ಸಮಸ್ಯೆಗಳೆಲ್ಲವೂ ಸಹ ಬಗೆಹರಿದಿದೆ ಅಂತ ಹೇಳಿ ನೀವು ಕೇಳಿಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ಬನ್ನಿ. ಮತ್ತು ಇನ್ನೊಂದು ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನೀವು ಮನೆಯಲ್ಲೇ ತೆಗೆದು ಅಂದರೆ ಈ ರೀತಿ ಹಾಕಿರ್ತೀರಲ್ವಾ, ಈಗ ಇದು 43 ದಿನ ಇವತ್ತಿಗೆ ಆಯಿತು. ಇವತ್ತಿಗೆ ಆದ ತಕ್ಷಣ ನೀವು ಈ ರೀತಿ ಕ್ಲೋಸ್ ಮಾಡ್ತೀರಾ ಕ್ಯಾಪ್ನ. ನೆಕ್ಸ್ಟ್ ನಾಳೆಗೆ 44ನೇ ದಿನಕ್ಕೆ ನೀವು ಮನೆಯಲ್ಲೇ ಈ ರೀತಿ ನೀವು ತೆಗಿಬಾರ್ದು. ಈ ರೀತಿ ಕ್ಲೋಸ್ ಆಗಿರೋದನ್ನ ಒಂದು ಬ್ಯಾಗ್ ಹಾಕ್ಕೊಂಡು ನೀವು ಸ್ಟ್ರೈಟ್ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಹೋಗಿ ನೀವು ಅಲ್ಲಿ ನೀವು ಈ ರೀತಿ ಓಪನ್ ಮಾಡಬೇಕಾಗುತ್ತೆ. ಓಪನ್ ಮಾಡಿ ಅಲ್ಲಿಂದ ನೀವು ದುಡ್ಡನ್ನ ಈ ರೀತಿ ಹೊರಗಡೆ ತೆಗೆದು ನೀವು ನಂತರ ನೀವು ಉಂಡಿಯಲ್ಲಿ, ದೇವರ ಉಂಡಿಯಲ್ಲಿ ನೀವು ಹಾಕ್ಬಿಟ್ಟು ಆಮೇಲೆ ನೀವು ಈ ಒಂದು ಕ್ಯಾಪ್ನ ಹಾಕ್ಕೊಂಡು ಬಾಕ್ಸ್ ಅಂದರೆ ಒಂದು ಬ್ಯಾಗಲ್ಲಿ ಇಟ್ಕೊಂಡು ನೀವು ನಂತರ ಮನೆಗೆ ಬನ್ನಿ. ಬರಬೇಕಾದ್ರೆ ನೀವು ಈ ತೆಗೆದು ನೀವು ಹಾಕ್ತಿರಲ್ಲ, ಆಗಲೂ ಸಹ ನೀವು ಈ ಸಮಸ್ಯೆಗಳೆಲ್ಲವೂ ನಮಗೆ ಬಗೆಹರಿದಿದೆ ಅಂತ ನೀವು ಕೇಳ್ಕೊಬೇಕಾಗುತ್ತೆ. ಕೇಳ್ಕೊಳ್ಳಿ. ಹಾಂ ಫ್ರೆಂಡ್ಸ್, ನೀವು ಆ ಒಂದು ಬಾಟಲ್ ತೊಗೊಂಡೋಗಿ ಬಾಟಲಿರುವಂಥ ಕಾಯಿನ್ ತೊಗೊಂಡೋಗಿ ನೀವು ಅಲ್ಲಿ ಹಾಕ್ತಿರಲ್ವ, ಹಾಕಬೇಕಾದ್ರೂ ಸಹ ನೀವು ಅಲ್ಲಿ ಕೇಳ್ಕೊಳ್ಳಿ. ಅಂದರೆ ನಿಮ್ಮ ದೇವ್ರಿಗೆ ನೀವು ಕೈ ಮುಕ್ಕೊಂಡು ಆ ಹಣ ತೆಗೆದು ಹಾಕಬೇಕಾದ್ರೆ ನಿಮ್ಮ ಪಿತೃಗಳಿಗೆ ಕೇಳ್ಕೊಳ್ಳಿ. ಏನಂತಂದರೆ, ಈ ರೆಮಿಡಿನ ನಾನು ನಮ್ಮ ಮನೆಯಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ಅಂತಲೇ ನಾವಿಲ್ಲಿ ಮಾಡ್ತಾಯಿದ್ದೀವಿ. ಈ ಒಂದು ರೆಮಿಡಿಯನ್ನು ಮಾಡ್ತಾ ಇರೋದು ನಮ್ಮ ಜೀವನಕ್ಕೆ ನೆಮ್ಮದಿ ಸಿಗಲಿ, ಹಣಕಾಸಿನ ಸಮಸ್ಯೆ ದೂರ ಆಗಲಿ, ಹಣಕಾಸಿಗೆ ಬಂದಿರುವಂತಹ ಬ್ಲಾಕೇಜು ದೂರ ಆಗಲಿ, ಮತ್ತು ನಮ್ಮ ಮಕ್ಕಳ ಮದುವೆ ಸೆಟ್ ಆಗಲಿ, ಮತ್ತು ಸಂತಾನ ಪ್ರಾಪ್ತಿ ವಿಳಂಬ ಆಗ್ತಾಯಿದೆ, ಸಂತಾನ ಪ್ರಾಪ್ತಿ ನಮಗೆ ಕೊಡಿ, ಮತ್ತು ನಾವು ಯಾವುದಾದ್ರೂ ಕೆಲಸಕ್ಕೆ ಕೈ ಹಾಕಿದ್ರು ಸ್ವಲ್ಪ ಅಡೆತಡೆಗಳಾಗ್ತಾಯಿದೆ, ಅದೆಲ್ಲದರಲ್ಲೂ ನಮಗೆ ಒಳ್ಳೇದು ಮಾಡಿಕೊಡಿ, ಹಣಕಾಸಿನ ವಿಷಯದಲ್ಲಿ ನಮಗೆ ಒಳ್ಳೇದು ಮಾಡಿಕೊಡಿ ಅಂತ ಎಲ್ಲವನ್ನು ಸಹ ನೀವು ಕೇಳಿಕೊಂಡು ನಂತರ ಕೈ ಮುಕ್ಕೊಂಡು ನೀವು ಆ ಒಂದು ಕಾಯಿನ್ನ ನೀವು ಆ ಒಂದು ಉಂಡಿಯಲ್ಲಿ ಹಾಕಿ ನೀವು ನಮಸ್ಕಾರ ಮಾಡಿಕೊಂಡು ತಿರುಗಿ ನೋಡ್ದೇ ನೀವು ಬರಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ತುಂಬ ಸುಲಭವಾಗಿ ನಿಮಗೆ ಯಾವುದೇ ಒಂದು ದೋಷ ಇದ್ರೂ ಸಹ ಈ ಒಂದು ರೆಮಿಡಿಯಿಂದ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟು ಮನೆಗೆ ಬಂದ ನಂತರ ನೀವು ಇನ್ನೊಂದು ಕೆಲಸ ಮಾಡಬೇಕಾಗುತ್ತೆ. ನಿಮ್ಮ ಮನೆಯ ಯಜಮಾನ ಇರ್ತಾನಲ್ವ, ಯಜಮಾನ ಇರ್ತಾರಲ್ಲ, ಅವ್ರ ಹತ್ರ ನೀವು ಒಂದು ಗ್ಲಾಸ್ನ ತಗೊಳ್ಳಿ. ಒಂದು ಗ್ಲಾಸ್ ಅಂತ ಅಂದರೆ ಒಂದು ತಾಮ್ರದ ಗ್ಲಾಸ್ನೇ ತಗೋಬೇಕಾಗುತ್ತೆ. ನೀವು ಆ ತಾಮ್ರದ ಗ್ಲಾಸ್ನ ತಗೊಂಡು ನೀವು ಮಾಡೋಕ್ಕೆ ಹೋಗ್ಬಾರ್ದು. ಅಂದರೆ ಈ ರೆಮಿಡಿ ಯಾರು ಮಾಡಿರ್ತಾರೆ ಅವ್ರು ಮಾಡಬಾರ್ದು, ಮನೆಯ ಮುಖ್ಯಸ್ಥನೇ ಮಾಡಬೇಕಾಗುತ್ತೆ. ಒಂದು ಗ್ಲಾಸ್ ಅಂದರೆ ಒಂದು ತಾಮ್ರದ ಗ್ಲಾಸ್ನ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕಿ, ಅದಕ್ಕೆ ಸ್ವಲ್ಪ ಎಳ್ಳನ್ನು ಹಾಕಿ, ಎರಡನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ನೀವು ಕೈಯಲ್ಲಿ, ಅಂದರೆ ಮನೆಯ ಮುಖ್ಯಸ್ಥ ಅದನ್ನ ಕೈಯಲ್ಲಿ ಇಟ್ಕೊಂಡು ನೀವು, ಅಂದರೆ ಈ ರೆಮಿಡಿ ಮಾಡಿ ನೀವು ಮನೆಗೆ ಬಂದ ತಕ್ಷಣ ಈ ಒಂದು ಕೆಲಸನ ನೀವು ಮಾಡಲೇಬೇಕು.
ಅಂದರೆ ದೇವ್ರ ಫೋಟೋದ ಹತ್ರ ಇಟ್ಕೊಂಡು ನೀವು ಆ ಗ್ಲಾಸು ಅಂದರೆ ನೀರು ಮತ್ತು ಎಳ್ಳನ್ನು ಹಾಕಿದ ಮಿಶ್ರಣ ಮಾಡಿದಂತಹ ಆ ಒಂದು ಗ್ಲಾಸ್ನ ನೀವು ಮನೆಯ ಮುಖ್ಯಸ್ಥರು ಇಟ್ಕೊಂಡು ನೀವು ಇಲ್ಲಿಗೆ ನಮ್ಮ ಸಮಸ್ಯೆಗಳೆಲ್ಲವೂ ಸಹ ಬಗೆಹರಿದಿದೆ, ನಮ್ಮಲ್ಲಿರುವಂಥ ಹಣಕಾಸಿನ ಸಮಸ್ಯೆ ಬಗೆಹರಿದಿದೆ, ನಮ್ಮ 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 ಮನೆಗೆ ನಮ್ಮ ಫ್ಯಾಮಿಲಿಗೆ ಯಾರ ಕೆಟ್ಟ ಕಣ್ಣು ಬಿದ್ದಿದ್ರೂ ಸಹ ದೂರ ಆಗಿದೆ, ನಮ್ಮ ಮನೆಯಲ್ಲಿ ನೆಮ್ಮದಿ ಇದೆ, ನಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳನ್ನು ಸಹ ನಮಗೆ ಬಗೆಹರಿದಿದೆ ಅಂತ ಕೇಳಿಕೊಂಡು ನೀವು ಆ ಗ್ಲಾಸಲ್ಲಿರುವಂತಹ ಆ ಎಳ್ಳು ಮತ್ತು ನೀರನ್ನು ತಗೊಂಡೋಗಿ ನಿಮ್ಮ ಮನೆ ಹತ್ರ ಇರುವಂತಹ ಯಾವ್ದಾದ್ರು ಒಂದು ಗಿಡ ಪಾಟ್ ಇರುತ್ತಲ್ವ, ಗಿಡ ಹಾಕಿರ್ತೀರಲ್ಲ ಆ ಪಾಟ್ ಇರುತ್ತೆ, ಆ ಪಾಟ್ಗೆ ಹಾಕ್ಬಿಡಿ. ಹಾಕ್ಬಿಟ್ಟು ನೀವು ನಂತರ ಒಳಗೆ ಬಂದು ಕೈ ತೊಳ್ಕೊಳ್ಳಿ. ಇಷ್ಟೇ ಫ್ರೆಂಡ್ಸ್. ಎಷ್ಟು ಸುಲಭವಾದಂತಹ ರೆಮಿಡಿ ಅಂತಂದರೆ ಒಂದು ಚಮತ್ಕಾರದ ಒಂದು ಪವಾಡನೆ ತೋರಿಸುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಏಕೆಂತಂದರೆ ಸಾಮಾನ್ಯವಾಗಿ ನಮ್ಮ ಒಂದು ಜೀವನದಲ್ಲಿ ದೋಷಗಳಿಂದಲೇ ನಮಗೆ ಕಷ್ಟಗಳು ಬರುತ್ತೆ ಅಂತಲೇ ಹೇಳ್ಬೋದು ಅಲ್ವಾ. ದೋಷಗಳು ಈಗ ನಾಗಸರ್ಪ ದೋಷ ಆಗಿದ್ದರೆ ಮದುವೆ ಫಿಕ್ಸ್ ಆಗಲ್ಲ, ಪಿತೃಗಳ ದೋಷ ಆಗಿದ್ದರೆ ಯಾವ ಕೆಲಸ ಕೈ ಹಾಕಿದ್ರೂ ಆಗ್ತಾನೆ ಇರಲ್ಲ, ಬಲ್ಲಿ ಅಡೆತಡೆಗಳೇ ಆಗ್ತಾ ಇರುತ್ತೆ, ಇಲ್ಲ ಸಾಲದ ಸಮಸ್ಯೆಯಿಂದ ನಾವು ಬಳಲ್ತಾ ಇರ್ತೀವಿ, ಇನ್ನೂ ಹಲವಾರು ಅಂದರೆ ಹಣಕಾಸಿನ ಸಮಸ್ಯೆ ಕಾಡ್ತಾ ಇರುತ್ತೆ. ಈ ರೀತಿ ಸಮಸ್ಯೆಗಳೆಲ್ಲವೂ ಸಹ ಬರೋದು ಈ ಕೆಲವೊಂದು ಗ್ರಹ ದೋಷ, ಶನಿ ದೋಷ, ಜಾತಕ ದೋಷ, ಪಿತೃಗಳ ದೋಷ, ಇಂಥ ದೋಷಗಳಿಂದಲೇ ಅಂತಲೇ ಹೇಳ್ಬೋದು. ಇಂಥ ದೋಷಗಳನ್ನೆಲ್ಲ ನಾವು ಬಗೆಹರಿಸ್ಕೊಳ್ಳೋಕ್ಕೋಸ್ಕರ ನಾವು ಜಾತಕ ಕೇಳೋಕ್ಕೆ ಅಂತ ಹೋಗ್ತೀವಿ. ಅಂದರೆ ಜಾತಕ ತಗೊಂಡು ಹೋಗ್ಬಿಟ್ಟು ನಾವು ಜ್ಯೋತಿಷ್ಯರ ಹತ್ರ ನಾವು ಶಾಸ್ತ್ರ ಕೇಳ್ತೀವಿ. ಅಲ್ಲಿ ಹೋಗಿ ನಾವು ಸುಮ್ಮನೆ ದುಡ್ಡೆಲ್ಲ ಖರ್ಚು ಮಾಡಿಕೊಂಡು ಸುಮ್ಮನೆ ದುಡ್ಡೆಲ್ಲ ವೇಸ್ಟ್ ಮಾಡಿಕೊಂಡು ನಾವು ಬರೋದ್ರ ಬದಲು ಮನೆಯಲ್ಲೇ ಇರುವಂತಹ ವಸ್ತುಗಳನ್ನ ನಾವು ಬಳಸ್ಕೊಂಡು ಕೆಲವೊಂದು ಚಿಕ್ಕ ಪುಟ್ಟ ರೆಮಿಡಿಗಳನ್ನ ಮೇಲೆ ನಂಬಿಕೆ ಇಟ್ಟು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ನಮ್ಮ ಸಕಲ ದೋಷಗಳು, ಯಾವುದೇ ಒಂದು ದೋಷ ಇದ್ರೂ ಈ ಒಂದು ರೆಮಿಡಿಯಿಂದ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಇದು ನೋಡೋಕ್ಕೆ ನಿಮಗೆ ಸಿಂಪಲ್ ಅಂತ ಅನಿಸಿದ್ರು ಇದು ಒಂದು ಮಿರಾಕಲ್ ಆಗಿ ಪವಾಡದ ರೂಪದಲ್ಲಿ, ಒಂದು ಚಮತ್ಕಾರದ ರೂಪದಲ್ಲಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂತಂದರೆ ಲೈಫಲ್ಲಿ ಒಬ್ರಿಗೆ ಒಳ್ಳೇದಾಗೋದು ಬೇಡ, ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗಲಿ. ಯಾಕೆಂದರೆ ಪ್ರತಿಯೊಬ್ಬರು ಸಹ ಒಂದಲ್ಲ ಒಂದು ಸಮಸ್ಯೆಗಳಿಂದ ಅವರು ಬಳಲ್ತಾನೆ ಇರ್ತಾರೆ ಅಲ್ವಾ. ಈ ಒಂದು ರೆಮಿಡಿ ಮಾಡಿಕೊಂಡು ಅವ್ರಿಗೂ ಸಹ ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಸಲ ರಿಕ್ವೆಸ್ಟ್ ಮಾಡಿ ನಿಮ್ಮ ಹತ್ರ ಕೇಳ್ಕೊಡ್ತಾ ಇದ್ದೀನಿ, ಯಾರು ಹೊಸಬ್ರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂಥ ಒಂದು ರೆಮಿಡಿ. ಹಾಗಾಗಿ ಓಕೆ ಫ್ರೆಂಡ್ಸ್, ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ಈ ಒಂದು ರೆಮಿಡಿ ಮಾಡಿಕೊಂಡು ನಿಮ್ಮ ಸಮಸ್ಯೆಗಳೆಲ್ಲವನ್ನು ಸಹ ನೀವು ದೂರ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ಇದೇ ರೀತಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.